ಫ್ರೆಂಡ್ಸ್, ಕೇಸರಿ ಬಾತ್ ಮಾಡುವ ವಿಧಾನ. ಒಂದು ಬಟ್ಲು ರವೆ ತಗೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಆ ಉರಿತಾ ಇರೋ ಸ್ಮೆಲ್ ಗೊತ್ತಾಗುತ್ತೆ ನಮಗೆ. ಆ ಥರ ಹುರ್ಕೊಂಡು ಒಂದು ಪ್ಲೇಟ್ಗೆ ಸೈಡಿಗೆ ತೆಗೆದಿಡೋಣ. ಇದನ್ನು ತೆಗೆದಿಟ್ಟು ಅದೇ ಬಾಣಲಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಇದೆರಡು ಹುರಿದು ಕೆಂಪಿಗೆ ಸೈಡ್ಗೆ ಇದನ್ನು ತೆಗೆದಿಡೋಣ. ಅದೇ ಬಾಣಲಿಗೆ 1¼ ಬಟ್ಲು ನೀರು ಹಾಕ್ಕೊತೀನಿ ನಾನು. ಒಂದು 3/4 ಬಟ್ಲು ಸಕ್ಕರೆ ಹಾಕ್ಕೊಂಡು, ಫುಡ್ ಕಲರ್ ಹಾಕ್ಕೊಂಡು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಕರೆಕ್ಟಾಗಿದೆಯಾ ಸಕ್ಕರೆ ಅಂತ ನೋಡೋಣ. ಸ್ವೀಟ್ ಕರೆಕ್ಟಾಗಿದೆಯಾ ಅಂತ. ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಅಷ್ಟೇ ಸಾಕು. ಇವಾಗ ರವೆ ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ರವೆ ಹಾಕ್ಕೊಬೇಕು. ನೋಡಿ, ಇಷ್ಟೇ ಸಾಕು ರವೆ. ಇದು ತೆಳ್ಳಗೆ ಇವಾಗ ಗೊತ್ತಾಗುತ್ತೆ, ಆಮೇಲೆ ರವೆ ಎಲ್ಲ ಬೇಯಷ್ಟರಲ್ಲಿ ಸರೋಗುತ್ತೆ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಇದಕ್ಕಿಂತ ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದೀತಾ ಇದ್ದಾಗೆ ಮುಚ್ಚಿಕ್ಬಿಡೋಣ, ಮಗ್ಲಿ ಚೆನ್ನಾಗಿ ಮಗ್ಗಬೇಕು. ನೋಡಿ, ಆಗಿದೆ ಕೇಸರಿ ಬಾತು. ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದನ್ನು ಈ ಥರ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.